ನೋಡ್ಬೋದು ಬೆಂಡೆಕಾಯಿ. ಇದು ಇಂಡಿಯನ್ ಸ್ಟೋರಲ್ಲಿ ಸಿಗುತ್ತಲ್ಲ, ಅಲ್ಲಿಂದ ತಂದಿರುವಂಥ ಪುದೀನ. ಜೂನ್ ತನಕನೂ ಎಲ್ಲನೂ ಚೆನ್ನಾಗೇ ಇತ್ತು. ಬಟ್ ಜುಲೈಯಿಂದ ಸ್ವಲ್ಪ ನಾವು ಬ್ಯುಸಿ ಆಗಿದ್ದರಿಂದ ಸೊ ಗಾಳಿ ಎಲ್ಲ ತುಂಬಾ ಜಾಸ್ತಿ ಇರುತ್ತೆ. ಮತ್ತು ಮಳೆ ಬಂದರೆ ಆಲ್ಮೋಸ್ಟ್ ಒಂದು 15 ಡೇಸ್ ತನಕನೂ ಜಾಸ್ತಿ ಮಳೆ ಇತ್ತು. ನಾವು ಇಂಡಿಯನ್ ಸ್ಟೋರಿಂದ ತರ್ತಿದ್ವಲ್ಲ ಇದನ್ನು, ಈಗ ನಮ್ಮನೇಲೇ ಬೆಳೆದಿದೆ.
ತೂಕ.
ಇದನ್ನ ವೇ ಮಾಡೋಣ ಎಷ್ಟಿರುತ್ತೆ ಅಂತ. ಹಾಯ್, ನಮಸ್ಕಾರ, ಎಲ್ಲ ಹೇಗಿದ್ದೀರಾ? Welcome back to Power House Kannada Vlogs. So ಇವತ್ತು ನಮ್ಮ ಗಾರ್ಡನ್ನಲ್ಲಿ ಏನೇನು ಬೆಳೆದಿದೆ, ಏನೇನು ಅಪ್ಡೇಟ್ ಇದೆ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಈಗ ಸಮ್ಮರು 2024. ಸೊ 1.5 ತಿಂಗಳ ಹಿಂದೆ ನಾವು ಬೀಜಗಳೆಲ್ಲ ಹಾಕಿದ್ದು, ಈಗ ಎಷ್ಟು ಬೆಳೆದಿದೆ ಅಂತಂದ್ಬಿಟ್ಟು ನೋಡೋಣ. ಇಲ್ಲಿ ನೋಡ್ಬೋದು, 2 ಹೀರೆಕಾಯಿ ಬಂದಿದೆ. ಮತ್ತು ಇದನ್ನು ನಾವು ಹಬ್ಸೋದಕ್ಕೆ ಅಂತ ಅಂದ್ಬಿಟ್ಟು ಈ ಥರ ನಾವೇ ಇದು ಲೋಸಲ್ಲಿ ಸಿಗುತ್ತಲ್ಲ, ಆ ಲೋಸಲ್ಲಿ ಸಿಗುವಂಥ ಸ್ಟಿಕ್ಸಿಂದ ಈ ಥರ ಹಾಕಿದ್ದೀವಿ. ಯಾಕೆಂದರೆ ಇದು ಭಾರನೂ ತಡಿಬೇಕು, ಸ್ವಲ್ಪ ಸ್ಟ್ರಾಂಗಾಗೂ ಇರಬೇಕು, ಹಾಗೆಯೇ ಇದು ಹಬ್ಸೋದಕ್ಕೂ ನಮಗೆ ಈಸಿ ಆಗಬೇಕು ಅಂತಂದ್ಬಿಟ್ಟು. ಮತ್ತು ಇದು ಸೋರೆಕಾಯಿ ಗಿಡ, ಗಿಡದಲ್ಲಿ ಇನ್ನೂ ಏನೂ ಬಂದಿಲ್ಲ. ಮತ್ತು ಇದು ಟೊಮ್ಯಾಟೊ, ಇದನ್ನೆಲ್ಲ ಗ್ರೋ ಬ್ಯಾಗ್ಸಲ್ಲೇ ಹಾಕಿದ್ದೀವಿ. ಮತ್ತು ಇಲ್ಲೂ ಇಷ್ಟೊಂದು ಟೊಮೆಟೊ ಗಿಡಗಳೇ ಇದೆ ಈ ಕಡೆ. ಇಲ್ಲಿರುವಂಥದ್ದು ಎಲ್ಲ ಟೊಮೆಟೊ ಗಿಡನೇ. ಹಾಗೆ ಇಲ್ಲಿ ನೋಡ್ಬೋದು, ಇಲ್ಲಿ ಟೊಮೆಟೊ ಕಾಣಿಸ್ತಾ ಇದೆ. ಅದ್ರದ್ದು ಹಾರ್ವೆಸ್ಟ್ ಮಾಡೋ ವಿಡಿಯೋನು ಕೂಡ ಎಲ್ಲ ಮಾಡ್ತೀನಿ ನಾನು. ಮತ್ತು ಇದು ಮಲ್ಲಿಗೆ ಗಿಡ. ಮತ್ತು ಇಲ್ಲೆಲ್ಲ ಬೆಂಡೆಕಾಯಿ ಹಾಕಿರೋದು. ಸೊ ಇಲ್ಲಿ ನೋಡ್ಬೋದು ಬೆಂಡೆಕಾಯಿ. ಇಲ್ಲಿರೋವಂಥದ್ದು ಕರಿಬೇವಿನ ಗಿಡ. ಇದು 3 ವರ್ಷದಿಂದನೂ ಇದೆ. ನಾವು ಈಗ ಸಮ್ಮರ್ ಟೈಮ್ನಲ್ಲಂತೂ ಕರಿಬೇವನ್ನ ಇದರಿಂದನೇ ಯೂಸ್ ಮಾಡ್ಕೊಳ್ಳೋದು. ಹಾಗೆ ಇಲ್ಲಿ ದಾಸವಾಳದ ಗಿಡ ಎಲ್ಲನೂ ಇದೆ. ಮತ್ತು ಇದೆರಡು ಬಾಳೆ ಗಿಡ. ಮತ್ತು ಮನೆ ಮುಂದೆನೂ ಸ್ವಲ್ಪ ಬಾಳೆ ಗಿಡಗಳನ್ನ ಹಾಕಿದ್ದೀವಿ, ಎಲ್ಲ ಚೆನ್ನಾಗಿ ಬಂದಿದೆ. ವಿಂಟರ್ ಟೈಮ್ನಲ್ಲಿ ಈ ಕರಿಬೇವು ಮತ್ತು ಬಾಳೆ ಗಿಡ ಎಲ್ಲನೂ ನಾವು ಗರಾಜಲ್ಲಿ ಸೇವ್ ಮಾಡ್ಕೋತೀವಿ. ಇನ್ನು ಹಾರ್ವೆಸ್ಟ್ ಮಾಡೋಷ್ಟು ಯಾವುದು ತರಕಾರಿಗಳಿನ್ನೂ ಬೆಳೆದಿಲ್ಲ.
ಮತ್ತು ಇಲ್ಲಿ ನೋಡ್ಬೋದು, ಇದಿಷ್ಟು ಪುದೀನ ಗಿಡ. ಇದು ಇಂಡಿಯನ್ ಸ್ಟೋರಲ್ಲಿ ಸಿಗುತ್ತಲ್ಲ, ಅಲ್ಲಿಂದ ತಂದಿರುವಂಥ ಪುದೀನ. ಅದರ ಕಡ್ಡಿಗಳನ್ನ ಹಾಕಿ ನಾವು ಬೆಳೆಸ್ತಾ ಇದ್ದಿದ್ದು. ಈಗ ಸಮ್ಮರ್ ಟೈಮಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇದು ಸ್ವಲ್ಪ ಯೂಸ್ ಮಾಡಿದ್ರೇ ಸಾಕು, ಅರೋಮಾ ಅಷ್ಟು ಚೆನ್ನಾಗಿರುತ್ತೆ ಕುಕ್ಕಿಂಗಲ್ಲೆಲ್ಲನೂ. ಸೊ ಓವರಾಲ್ ನಮ್ಮ ಗಾರ್ಡನ್ ಈ ರೀತಿ ಕಾಣಿಸ್ತಾ ಇದೆ ಈಗ ಸದ್ಯಕ್ಕೆ. ಹಾಗೆಯೇ ಇಲ್ಲಿ ನೋಡ್ಬೋದು, ಇದು ಬಂದು ಅವಕ್ಯಾಡೋ ಗಿಡ. ಇದನ್ನು ನಾವೇನು ಬೆಳಿಬೇಕಂತ ಹಾಕಿರಲಿಲ್ಲ. ಸೊ ಕಿಚನ್ ವೇಸ್ಟ್ಗೆ ನಾನು ಎಲ್ಲ ತರಕಾರಿಗಳು, ಹಣ್ಣು ಏನೆಲ್ಲ ಸಿಪ್ಪೆ ಇದೆ ಅದನ್ನೆಲ್ಲ ಹಾಕ್ತಾ ಇದ್ದೆ. ಸೊ ಇದು ಅದರ ಬೀಜದಿಂದ ಬಂದಿರೋವಂಥದ್ದು. ಬಟ್ ಇದು ನಮಗಿರೋ ಈ ವೆದರ್ ಕಂಡೀಷನ್ಗೆ ಬೆಳೆಯೋದಿಲ್ಲ. ನಾವು ಒಂಥರ ಇಂಡೋರ್ ಪ್ಲ್ಯಾಂಟ್ ಆಗಿ ಯೂಸ್ ಮಾಡ್ಕೋಬೋದು. ಚೆನ್ನಾಗಿದೆ, ಲೀವ್ಸ್ ಎಲ್ಲನೂ ಚೆನ್ನಾಗಿದೆ. ಇದೇ ಥರ ಇನ್ನೂ ಎರಡು ಗಿಡ ಏನೋ ಬಂದಿದೆ. ಸೊ ಇಲ್ಲೊಂದು ಬಂದಿದೆ, ಇಲ್ಲಿ ಇನ್ನೊಂದು ಗಿಡ ಇದೆ. ಹಾಗೆಯೇ ಇಲ್ಲಿ ಇನ್ನೊಂದು ಗಿಡ ಇದೆ. ಇದೆಲ್ಲನೂ ನಾವು ಹಾಕಿರೋವಂಥದ್ದೆಲ್ಲ ಕಿಚನ್ ವೇಸ್ಟಲ್ಲಿ ಏನು ನಾವು ಗೊಬ್ಬರ ಮಾಡೋದಕ್ಕೆ ಅಂತ ಯೂಸ್ ಮಾಡ್ಕೋತಾ ಇದ್ವಿ, ಅದರಲ್ಲೇ ಬೆಳೆದಿರೋವಂಥ ಗಿಡಗಳು. ಮತ್ತು ಇವತ್ತು ಅಡುಗೆ ಮಾಡೋದಕ್ಕೆ ಅಂತಂದ್ಬಿಟ್ಟು ನಾನು ಸ್ವಲ್ಪ ಫ್ರೆಶ್ ಆಗಿರೋವಂಥ ಪುದೀನಾನ ಕಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಅಡುಗೆಗೆ ಯೂಸ್ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಕಟ್ ಮಾಡಿಕೊಂಡು ತೊಗೊಂಡೋಗ್ತೀನಿ ಈಗ. ಈಗ ಸುಮಾರು ಒಂದು ತಿಂಗಳು, ಒಂದೂವರೆ ತಿಂಗಳು ಆದಮೇಲಿಂದ ಏನೆಲ್ಲ ಅಪ್ಡೇಟ್ ಇದೆ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಏನು ಅಷ್ಟಾಗಿ ಅಪ್ಡೇಟ್ ಇಲ್ಲ, ಯಾಕೆ ಅಂದರೆ ನಮಗೆ ಅಷ್ಟಾಗಿ ಗಾರ್ಡನಿಂಗ್ಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲಿಲ್ಲ ಲಾಸ್ಟ್ ಮೂಮೆಂಟಲ್ಲಿ. ಜೂನ್ ತನಕನೂ ಎಲ್ಲನೂ ಚೆನ್ನಾಗೇ ಇತ್ತು, ಬಟ್ ಜುಲೈಯಿಂದ ಸ್ವಲ್ಪ ನಾವು ಬ್ಯುಸಿ ಆಗಿದ್ದರಿಂದ ಅಷ್ಟಾಗಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗಿಲ್ಲ. ಮತ್ತು ಟೈಮಿಗೆ ಕರೆಕ್ಟಾಗಿ ಎಲ್ಲನೂ ಹಾರ್ವೆಸ್ಟು ಮಾಡಿಲ್ಲ. ಹಾಗಾಗಿ ಇಲ್ಲಿ ಈ ಬೆಂಡೆಕಾಯಿ ಎಲ್ಲ ಏನಿದೆ ತುಂಬಾ ಬಲ್ತೋಗ್ಬಿಟ್ಟಿದೆ. ಅದನ್ನು ಅಡುಗೆಗೆ ಅಂತ ಯೂಸ್ ಮಾಡೋದಕ್ಕೂ ಆಗೋದಿಲ್ಲ, ಅಲ್ಲಿ ನೋಡ್ಬೋದು. ಅದಕ್ಕೋಸ್ಕರ ಅಂತ ಅದು ಬೀಜ ಆಗೋದಕ್ಕೆ ಅಂತಲೇ ಬಿಟ್ಬಿಟ್ಟಿದ್ದೀವಿ, ಅದನ್ನೇನು ಹಾರ್ವೆಸ್ಟ್ ಮಾಡ್ತಾ ಇಲ್ಲ. ಮತ್ತು ಕರ್ಬೇವು ಗಿಡ ಎಲ್ಲ ಒಂಚೂರು ಉದ್ದ ಬೆಳೆದಿದೆ. ದಾಸವಾಳದ್ದು ಏನು ಅಷ್ಟೊಂದು ಒಂದೆರಡು ಮೊಗ್ಗು ಕಾಣಿಸ್ತಾ ಇದೆ ಅಷ್ಟೇ, ಇನ್ನೇನು ಅಷ್ಟು ಅಪ್ಡೇಟ್ ಇಲ್ಲ. ಮತ್ತು ಮಲ್ಲಿಗೆನು ತುಂಬಾ ಸಿಕ್ತು ಈ ಸಲ ಅಂತಲೇ ಹೇಳ್ಬೋದು, ಅದು ಚೆನ್ನಾಗಿ ಬಂದಿದೆ.
ಆಮೇಲಿಂದ ಇಲ್ಲಿ ಟೊಮೆಟೊ ಇದೆ ನೋಡಿ. ಸೊ ಟೊಮೆಟೊ ಲಾಸ್ಟ್ ಇಯರ್ ಎಲ್ಲ ನಾವು ತುಂಬಾ ಹಾರ್ವೆಸ್ಟ್ ಮಾಡಿದ್ದೀವಿ. ನೀವು ಪ್ರೀವಿಯಸ್ ಇಯರ್ದು ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಸುಮಾರು ಒಂದು 3-4 ಸಲ ಹಾರ್ವೆಸ್ಟ್ ಮಾಡಿದ್ವಿ. ಬಟ್ ಈ ಸಲ ಅಷ್ಟಾಗಿ ಏನೂ ಚೆನ್ನಾಗಿ ಬಂದಿಲ್ಲ. ಮತ್ತು ಬಂದಿರೋಂಥ ಟೊಮ್ಯಾಟೊ ಏನಿತ್ತು ಅದು ಇಲ್ಲಿ ನಮಗೆ ಒಂದು ಹರಿಕೇನ್ ಬಂದಿತ್ತು. ಸೊ ಹರಿಕೇನ್ ಬಂದಾಗ ಮಳೆ ಕಂಟಿನ್ಯೂಸ್ ಆಗಿರುತ್ತೆ. ಆವಾಗ ಇಲ್ಲಿ ಎಷ್ಟೊಂದು ಡ್ಯಾಮೇಜ್ ಎಲ್ಲ ಆಯಿತು ಈ ಗಾರ್ಡನ್ ಏರಿಯಾಗೆ. ಅದಕ್ಕಾಗಿ ಅಷ್ಟಾಗಿ ಏನು ಅಷ್ಟೊಂದು ಹಾರ್ವೆಸ್ಟ್ ಮಾಡೋಕ್ಕಾಗಿಲ್ಲ ನಮಗೆ. ಮತ್ತು ಇಲ್ಲೂ ನೋಡ್ಬೋದು, ಇದು ಹೀರೆಕಾಯಿ. ಇದು ಅಷ್ಟೇ ಬಲ್ತೋಗೋ ಥರ ಆಗಿತ್ತು. ಅದಕ್ಕೋಸ್ಕರ ಅದನ್ನು ಯೂಸ್ ಮಾಡಿಕೊಂಡೇ ಇಲ್ಲ ಈ ಸಲ, ಅದು ಹಾಗೆ ಬಿಟ್ಬಿಟ್ಟಿದ್ದೀವಿ. ಮತ್ತು ಇಲ್ಲಿ ಸೋರೆಕಾಯಿ ನೋಡ್ಬೋದು, ಇನ್ನೂ ಬರ್ತಾ ಇದೆ. ಇಲ್ಲಿ ಎರಡು ಕಾಣಿಸ್ತಾ ಇದೆ ಮತ್ತು ಇಲ್ಲೊಂದು ಚಿಕ್ಕದು. ಇದೇನಷ್ಟು ಗ್ರೋತ್ ಆಗ್ತಾ ಇಲ್ಲ, because ಮೂರೂ ಒಟ್ಟಿಗೆ ಬಂದಿದ್ದು. ಇದೆರಡು ಸ್ವಲ್ಪ ಬರ್ತಾ ಇದೆ, ಬಟ್ ಇದೇನು ಅಷ್ಟೊಂದು ಚೇಂಜಸ್ ಕಾಣಿಸ್ತಾ ಇಲ್ಲ. ಇಲ್ಲೂ ಒಂದು ಬೆಂಡೆಕಾಯಿ ಇದೆ ನೋಡ್ಬೋದು. ನಾನು ಆಗಲೇ ಹೇಳ್ದಾಗೆ ಇಲ್ಲಿ ಹರಿಕೇನೆಲ್ಲ ಬಂದಿದ್ದ ದಿನ ಇದು ನಾವೇನು ಅರೇಂಜ್ಮೆಂಟ್ ಮಾಡಿದ್ವಿ ಈ ಥರ ಇದನ್ನೆಲ್ಲ ಹಬ್ಸೋದಿಕ್ಕೆ ಅಂತ ಅಂದ್ಬಿಟ್ಟು ಗಿಡಗಳನ್ನೆಲ್ಲ, ಅದಕ್ಕೋಸ್ಕರ ಮಾಡ್ಕೊಂಡಿದ್ದಂಥ ಅರೇಂಜ್ಮೆಂಟ್ ಇದು. ಸೊ ಇದೆಲ್ಲನೂ ಕಟ್ಟಾಗೋಯ್ತು ಅವತ್ತು. ಸೊ ಗಾಳಿ ಎಲ್ಲ ತುಂಬಾ ಜಾಸ್ತಿ ಇರುತ್ತೆ, ಮತ್ತು ಮಳೆ ಬಂದರೆ ಆಲ್ಮೋಸ್ಟ್ ಒಂದು 15 ಡೇಸ್ ತನಕನೂ ಜಾಸ್ತಿ ಮಳೆ ಇತ್ತು. ಅದಕ್ಕೋಸ್ಕರ ಇದು ಬಿದೋಗಿತ್ತು. ಸೊ ಅದಕ್ಕೆ ಸಪೋರ್ಟ್ ಕೊಟ್ಬಿಟ್ಟು ಈ ಥರ ನಿಲ್ಲಿಸಿದ್ದೀವಿ. ಇಲ್ಲೂ ಒಂದು ಟೊಮ್ಯಾಟೊ ಇದೆ. ಲಾಸ್ಟ್ ಇಯರು ಚಪ್ರದ ಅವರೆಕಾಯಿನೂ ಕೂಡ 2 ಸಲ ಹಾರ್ವೆಸ್ಟ್ ಮಾಡಿದ್ವಿ. ಈ ಸಲ ಏನೂ ಇನ್ನೂ ಬಂದಿಲ್ಲ, ಯಾಕೆಂದರೆ ನಾವು ಆಲ್ಮೋಸ್ಟ್ ಈ ಟೈಮ್ಗೆಲ್ಲನೂ ಚೆನ್ನಾಗೇ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು. ನೀವು ಲಾಸ್ಟ್ ಇಯರ್ದು ವೀಡಿಯೋ ನೋಡಿದರೆ ಅಲ್ಲಿಂದ ಆಲ್ಮೋಸ್ಟ್ ಇಲ್ಲಿ ತನಕ ಫುಲ್ಲು ಚೆನ್ನಾಗೇ ಬಂದಿತ್ತು. ಬಟ್ ಈ ಸಲ ಏನು ಅಷ್ಟೊಂದಾಗಿ ಬರೋ ಥರ ಕಾಣಿಸ್ತಾ ಇಲ್ಲ. ಅದೇ ನಮಗೆ ಸ್ವಲ್ಪ ಇದಕ್ಕೋಸ್ಕರ ಅಂತ ಟೈಮ್ ಕೊಡೋಕ್ಕಾಗಿರಲಿಲ್ಲ, ಬ್ಯುಸಿಯಾಗಿದ್ವಿ. ಅದಕ್ಕೋಸ್ಕರ ಈ ವರ್ಷ ಅಷ್ಟೊಂದು ಏನು ಚೆನ್ನಾಗಿ ಹಾರ್ವೆಸ್ಟ್ ಸಿಕ್ಕಿಲ್ಲ ನಮಗೆ. ಬಟ್ ನೋಡೋಣ ಕೊನೆಯಲ್ಲಿ ಸಮ್ಮರ್ ಎಂಡ್ ಆಗೋ ಟೈಮಲ್ಲಿ ಏನೆಲ್ಲ ಸಿಗುತ್ತೆ ಅಂತ. ಜಾನ್ವಿಕಾ, ನಿಂಗೆ ಗೊತ್ತಾ ಅದು ಯಾವ ವೆಜಿಟೇಬಲ್ ಅಂತ?
ಯಾರು?
ಸೋರೆಕಾಯಿ ಅದು. ಹೇಳು.
ತೆಗಿಯೋ ಸೋರೆಕಾಯಿ.
ಈಗ ಅದನ್ನು ಹಾರ್ವೆಸ್ಟ್ ಮಾಡ್ತೀವಿ. ಅದನ್ನು ಕುಕ್ಕಿಂಗಿಗೆ ಯೂಸ್ ಮಾಡ್ಕೋಬೋದು ನಾವು. ವೆಜಿಟೇಬಲ್ ಪಲ್ಯ ಮಾಡ್ಬೋದು, ಸಾರು ಮಾಡ್ಬೋದು ಅದರಲ್ಲಿ. ಓಕೆ, ನಾವು ಇಂಡಿಯನ್ ಸ್ಟೋರಿಂದ ತರ್ತಿದ್ವಲ್ಲ ಇದನ್ನು, ಈಗ ನಮ್ಮನೇಲೇ ಬೆಳೆದಿದೆ.
<laughs> ಸೌಂಡ್ಸ್ ಆಗತ್ತೆ.
ಸೊ ಇಲ್ಲಿ ನೋಡ್ಬೋದು, ಇದು ಸೋರೆಕಾಯಿ. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳ್ದಾಗೆ ಇನ್ನೂ ಬರ್ತಾ ಇತ್ತು ಆಗ, ಬಟ್ ಇದು ಒಂದೇ ಈ ಥರ ಚೆನ್ನಾಗಿ ಗ್ರೋ ಆಗಿರೋದು. ಇಲ್ಲಿ ಇನ್ನೊಂದು ಬರೋ ಥರ ಇದೆ. ಹಾಗೆ ಇನ್ನೊಂದು 2-3 ಹೋಯ್ತು ಹರಿಕೇನೆಲ್ಲ ಬಂದ ಮೇಲಿಂದ. ಮತ್ತು ಇಲ್ಲಿ ಹೀರೆಕಾಯಿ ಒಂದು ಬರ್ತಾ ಇದೆ, ಇಲ್ಲಿ ಒಂದು ಎರಡು, ಮತ್ತು ಇಲ್ಲೊಂದಿದೆ. ಮತ್ತು ಟೊಮೆಟೊಸ್ ಎಲ್ಲ ನೋಡ್ಬೋದು ಎಷ್ಟೊಂದಿದೆ ಅಂತ. ಇಲ್ಲಿ ಇದೆ, ಮತ್ತು ಈ ಕಡೆನೂ ನೋಡ್ಬೋದು, ಇಲ್ಲೆರಡು ಬರ್ತಾ ಇದೆ, ಇಲ್ಲೆರಡಿದೆ, ಇಲ್ಲೂ ಎರಡಿದೆ. ಮತ್ತು ಬೆಂಡೆಕಾಯಿ ಇದು ನೋಡೋದಕ್ಕೆ ಬಲ್ತಿರೋ ಥರ ಅನಿಸ್ತದೆ ಬೆಂಡೆಕಾಯಿ ಎಲ್ಲನೂ. ಬಟ್ ಈ ಬೆಂಡೆಕಾಯಿ ಬಂದು ಎಳೆದಾಗೆ ಇದೆ. Because check ಮಾಡಿದ್ವಿ ಇಲ್ಲಿ ಚೆಕ್ ಮಾಡಿದಾಗ ಇದು ಎಳೆ ಬೆಂಡೆಕಾಯಿನೇ. ಸೊ ಅದನ್ನು ಹಾರ್ವೆಸ್ಟ್ ಮಾಡ್ತಿದ್ದೀವಿ. ಮತ್ತು ಕರ್ಬೇವು ಗಿಡ ನೋಡ್ಬೋದು ಎಷ್ಟು ಎತ್ತರ ಬೆಳೆದಿದೆ ಅಂತ.
ತೂಕ
ಇದನ್ನ ವೇ ಮಾಡೋಣ ಎಷ್ಟಿರುತ್ತೆ ಅಂತ. ಆ ವೇಯಿಂಗ್ ಸ್ಕೇಲ್ ತೊಗೊಂಡು ಬರ್ತೀಯಾ? ಕಿಚನಲ್ಲಿದೆ. ಓ, ಕಿಚನಲ್ಲಿ ಅದೇ.
ಅದನ್ನ ವಾಶ್ ಮಾಡ್ಬೇಕಾ?
ಓ, ವಾಶ್ ಮಾಡಿಬಿಟ್ಟು ತಿನ್ಬೇಕು, ಏನಾಗಿಲ್ಲ. ಇಲ್ಲಿ ನೋಡ್ಬೋದು, ಇಲ್ಲಿ ಚೆಕ್ ಮಾಡಿದೆ, ಇದು ಎಳೆದಾಗೆ ಇದೆ. ಸೊ ಇದನ್ನು ಎಲ್ಲ ಕಟ್ ಮಾಡ್ತಾ ಇದೀನಿ. 0 ಗ್ರಾಮ್ ತೋರಿಸ್ತಾ ಇದೆ. ಈಗ ಇಲ್ಲಿ ಸೋರೆಕಾಯಿ ಇಡ್ತಾ ಇದೀನಿ, ನೋಡೋಣ ಎಷ್ಟಿದೆ ಅಂತ. 885 ಗ್ರಾಮು. ಸೊ 0.8 kgs ಇದೆ. ಇದು 134 ಗ್ರಾಮ್ ಇದೆ. ಇವತ್ತು ಮತ್ತೆ ಹಾರ್ವೆಸ್ಟ್ ಮಾಡ್ತಾ ಇದ್ದೀವಿ. ಲಾಸ್ಟ್ ಟೈಮು ನಾವು ಸೋರೆಕಾಯಿನ ಹಾರ್ವೆಸ್ಟ್ ಮಾಡಿದ್ವಿ. ಇವತ್ತು ಹೀರೆಕಾಯಿ ರಿಡ್ಜ್ ಗಾರ್ಡು ಇಲ್ಲಿ 1 2 3 ಬಂದಿದೆ. ಸೋರೆಕಾಯಿ ಇದು ಯಾಕೋ ಸ್ವಲ್ಪ ಶೇಪ್ ಅಷ್ಟಾಗಿ ಚೆನ್ನಾಗಿ ಬಂದಿಲ್ಲ, ಅದಕ್ಕೆ ಇದನ್ನು ಬೀಜಕ್ಕೆ ಅಂತಲೇ ಇಲ್ಲೇ ಬಿಡ್ತಾ ಇದೀವಿ, ಹಾರ್ವೆಸ್ಟ್ ಮಾಡ್ತಾ ಇಲ್ಲ ಅಷ್ಟೇ ಅಲ್ವಾ. ಸೊ ಈಗ ಇದು ಹೀರೆಕಾಯಿನ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಇವಾಗ ಜಾನ್ವಿಕಾ ಇಲ್ಲಿ ಚಿಕ್ಕದಾಗಿರೋವಂಥ ಈ ಹೀರೆಕಾಯಿನ ಹಾರ್ವೆಸ್ಟ್ ಮಾಡ್ತಿದ್ದಾಳೆ. ಹೆಲ್ಪ್ ಬೇಕಾ ನಿಂಗೆ? ನೀನೇ ಮಾಡ್ತೀಯಾ? ವಾವ್, ಅದ್ರ ಹೆಸ್ರೇನು ಹೇಳು?
ಏನು?
ಹೀರೆಕಾಯಿ, ರಿಡ್ಜ್ ಗಾರ್ಡ್ ಅಂತಾರೆ ಇಂಗ್ಲೀಷಲ್ಲಿ.
ಹೀರೆಕಾಯಿ.
ಇವಾಗ ಇನ್ನೆರಡು ಮಾಡೋಣ. ಅದು ಎಟಕ್ಸುತ್ತಾ ನಿನಗೆ?
ಆಗಲ್ಲ.
ಟ್ರೈ ಮಾಡು.
ಒಂದ್ ಸ್ವಲ್ಪ ಕೆಳಗಡೆ ಫುಲ್ ಮಾಡ್ತೀಯಾ?
ಫುಲ್ ಮಾಡೋಕ್ಕಾಗಲ್ಲ ಇದು.
ಸೊ ಈಗ ಸೆಕೆಂಡ್ ಒನ್, ಇಲ್ಲಿ ಎರಡು ಬಂತು.
ಇನ್ನು
ಸೊ ಈಗ ಫೈನಲ್ ಆಗಿ ಇದನ್ನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಇದು ಇರೋ ಮೂರು ಹಾರ್ವೆಸ್ಟ್ ಮಾಡಿರೋದ್ರಲ್ಲಿ ಇದೆ ಸ್ವಲ್ಪ ದೊಡ್ಡ ಸೈಜು, ಬಲ್ತಿಲ್ಲ, ಎಳೆದಾಗೆ ಇದೆ. ಈಗ ಸ್ವಲ್ಪ ಬೆಂಡೆಕಾಯಿನೂ ಇದೆ, ಅದನ್ನು ನಾನು ಹಾರ್ವೆಸ್ಟ್ ಮಾಡ್ತೀನಿ ಇವತ್ತು.
ಆಯ್ತು, ಕಟ್ ಮಾಡ್ತೀನಿ.
ಇಲ್ಲಿ ಈಗ ಒಂದು ಹೀರೆಕಾಯಿ ಇದೆ, ಇದನ್ನ ಈಗ ಹಾರ್ವೆಸ್ಟ್ ಮಾಡೋಣ. ಬಾ ಇಲ್ಲಿ, ಕಟ್ ಮಾಡು.
ಕೆಚ್ಚ.
ಎಷ್ಟು ವೆಜಿಟೇಬಲ್ಸ್ ಇದೆ?
ಇಲ್ಲಿ ಇದ 4 and 3, 7 in total.
ಹೀರೆಕಾಯಿ ಎಷ್ಟಿದೆ? ಹಾಂ, Okay, ಈಗ ವೇಯ್ ಮಾಡಿ ನೋಡೋಣ ಎಷ್ಟಿದೆ ಅಂತ. ಇರೋ ಒಂದು ನಿಮಿಷ, ಇದು ಆನ್ ಮಾಡಬೇಕು.
ಸಿದು ಕೊಡು.
ನೋಡ್ಬೋದು, 285 ಗ್ರಾಮ್ಸು, ಆಲ್ಮೋಸ್ಟ್ ಕಾಲು ಕೆ ಜಿಯಷ್ಟು, ಕಾಲು ಕೆ ಜಿಗಿಂತ ಒಂದು ಸ್ವಲ್ಪ ಜಾಸ್ತಿ ಸಿಕ್ಕಿದೆ. ಲಾಸ್ಟ್ ಟೈಮು ನಾವು ಹೀರೆಕಾಯಿನ ಹಾರ್ವೆಸ್ಟ್ ಮಾಡಿರಲಿಲ್ಲ, ಯಾಕೆಂದರೆ ತುಂಬ ಬಲ್ತೋಗಿತ್ತು ನಾವು ಇಂಡಿಯಾಯಿಂದ ಬರೋಷ್ಟರಲ್ಲಿ. ಈ ವರ್ಷ ಹೀರೆಕಾಯಿ ಸಿಕ್ಕಿದೆ. ಮತ್ತು ಬೆಂಡೆಕಾಯಿನೂ ಲಾಸ್ಟ್ ಇಯರ್ ನಮಗೇನು ಅಷ್ಟು ಸಿಕ್ಕಿರಲಿಲ್ಲ. ಇದು ಎರಡನೇ ಸಲ ಹಾರ್ವೆಸ್ಟ್ ಮಾಡಿರೋದು ಬೆಂಡೆಕಾಯಿನ. ಈ ಸಲ ತುಂಬ ಸಿಗ್ತಾಯಿತ್ತು ಬೆಂಡೆಕಾಯಿ, ಬಟ್ ನಾವು ಹಾರ್ವೆಸ್ಟ್ ಮಾಡಬೇಕಾದ್ರೆ ಸ್ವಲ್ಪ ಲೇಟಾಗಿ ಅದೆಲ್ಲ ತುಂಬಾ ಬಲ್ತೋಗಿದೆ, ಹಾಗಾಗಿ ಅದನ್ನು ಮಾಡಿಲ್ಲ. ಟೊಮೆಟೊಗಳೆಲ್ಲ ಇನ್ನೂ ಇದೆ, ಮತ್ತು ಚಪ್ರದ ಅವರೆಕಾಯಿ ಬರಬೇಕು. ಸೊ ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.